ನೀನು ಕೆಲಸಕ್ಕೆ ಸೇರಿ ನಾಲ್ಕು ವರ್ಷವಾಯಿತು. ನಮ್ಮ ದುಡ್ಡು ಕಾಸಿನ ಪರಿಸ್ಥಿತಿ ಕಂಡು ಯಾವ ಗಂಡಸು ನಿನ್ನನ್ನು ಮದುವೆ ಆಗೋಕ್ಕೆ ಒಪ್ತಾನೆ? ಬಡವರ ಮನೆ ಹೆಣ್ಣು ನೋಡೋಕ್ಕೆ ರೂಪವಂತೆಯಾಗಿದ್ರೆ ಶ್ರೀಮಂತರು ಮುಂದೆ ಬರೋದು ಮದುವೆಗಲ್ಲ. ನಿನಗೆ ಅಂಥ ಜೀವನ ಬೇಕು ಅನ್ಸಿದ್ರೆ ಈ ಮನೆಯಿಂದ ಹೊರಟು ಹೋಗು. ನಾನಿನ್ನು ನಿನ್ಗೆ ಯಾವ ಗಂಡು ನೋಡಲ್ಲ. ತಂದೆಯ ಆರ್ಭಟ ಕೇಳಿ ಸೌಭಾಗ್ಯ ಎರಡು ದಿನ ಅತ್ತು ಉಪವಾಸ ಮಾಡಿದ್ಲು. ಆದ್ರಿಂದ ದೈಹಿಕವಾಗಿ ದುರ್ಬಲಳಾದ್ಲೇ ವಿನಾ ತಂದೆಯ ಮಾತಿನ ತೀರ್ಮಾನ ಬದಲಿಸಲು ಸಾಧ್ಯವಾಗಲಿಲ್ಲ. ನಾನು ಅವಳ ಒಳ್ಳೆಯದಕ್ಕೆ ಮಾಡ್ತಾ ಇರೋದು. ಹುಡುಗ ಸಿ ಎ ಮಾಡಿದ್ದಾನೆ, ಒಳ್ಳೆ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾನೆ, ಹತ್ತು ಸಾವಿರ ಸಂಬಳ ತರ್ತಿದ್ದಾನೆ. ಇನ್ನೇನು ಬೇಕು ಇವಳಿಗೆ? ಮದುವೆ ನಿಶ್ಚಯವಾದ ಮೇಲೆ ಏನು ಹಠ ಇವಳದು? ನನ್ನನ್ನು ಕೇಳಿ ಈ ಮದುವೆ ನಿಶ್ಚಯ ಮಾಡಿದ್ರ? ನನಗಿಷ್ಟ ಇಲ್ಲದವನನ್ನು ನಾನು ಹೇಗಮ್ಮ ಮದುವೆ ಆಗಲಿ? ತಂದೆ ಹೊರಗೆ ಹೋದ್ಮೇಲೆ ಸೌಭಾಗ್ಯ ತಾಯಿಯ ಬಳಿ ಹೇಳ್ಕೊಂಡು ಅತ್ಲು. ಹೆಣ್ಮಕ್ಕಳು ಕೊಟ್ಟ ಕಡೆ ಹೊಂದ್ಕೊಂಡು ಹೋಗಬೇಕು ಭಾಗ್ಯ. ಈಗೇನು ಕಡಿಮೆಯಾಗಿದೆ? ಆ ಹುಡುಗ ಒಬ್ಬನೇ ಮಗ, ನೀನು ಆರಾಮವಾಗಿ ಇರ್ಬಹುದಲ್ಲ. ನಿನ್ನ ಅಕ್ಕಂದಿರಿಗೆ ಯಾರಿಗೂ ಇಂಥ ಒಳ್ಳೆ ಗಂಡು ಸಿಕ್ಕಿಲ್ಲ. ತಾಯಿಯು ತನ್ನ ಬೆಂಬಲಿಸದಿದ್ದಾಗ ಸೌಭಾಗ್ಯ ಹತಾಶಳಾದ್ಲು. ಮನೆ ಬಿಟ್ಟು ಹಾಸ್ಟೆಲ್ ಸೇರುವ ಸಾಮರ್ಥ್ಯ ಅವಳಿಗಿರಲಿಲ್ಲ. ಅವಳಿಗೆ ಬರುತ್ತಿದ್ದುದು ಎರಡು ಸಾವಿರ. ಅದರಲ್ಲೇ ಕೂಡಿಟ್ಟು ಒಂದು ಜೊತೆ ಓಲೆ, ಬಳೆ, ಉಂಗುರ ಮಾಡಿಸ್ಕೊಂಡಿದ್ದರಿಂದ ಅವಳೇನೂ ಹಣ ಉಳಿಸಿರಲಿಲ್ಲ. ತಂದೆಯನ್ನು ಎದುರು ಹಾಕ್ಕೊಂಡು ಪ್ರಪಂಚದಲ್ಲಿ ಒಂಟಿಯಾಗಿ ಬಾಳಲು ಅವಳು ಸಿದ್ಧಳಾಗಿರಲಿಲ್ಲ. ಬರ್ತಾ ಬರ್ತಾ ಇವಳ ವಯಸ್ಸು ಕಡಿಮೆ ಆಗುತ್ತಾ? ಇನ್ನು ನಾಲ್ಕು ವರ್ಷ ಹೋದರೆ ಯಾವ ಗಂಡು ಇವಳನ್ನು ಒಪ್ತಾನೆ? ಜೀವನ ಪೂರ್ತಿ ಮದುವೆ ಇಲ್ಲದೆ ಇರಬೇಕಾಗತ್ತೆ. ತಂದೆ ರೇಗಿದಾಗ ಸೌಭಾಗ್ಯ ಸನ್ನಿವೇಶಕ್ಕೆ ತಲೆ ಬಾಗಲೇಬೇಕಾಯಿತು. ತನ್ನ ಪತಿಯಾಗಲಿರುವವನು ರೂಪವಂತನಲ್ಲದಿದ್ದರೂ ರಸಿಕನಾಗಿ ತನ್ನನ್ನು ಭೇಟಿ ಮಾಡಲು, ತನ್ನನ್ನು ಅರಿಯಲು ಹಾತೊರೆಯುತ್ತಾನೆ ಎಂದು ಭಾವಿಸಿದ್ದು ಸುಳ್ಳಾಗಿತ್ತು. ಮುರಳಿ ತನ್ನನ್ನೊಂದು ಬಾರಿಯೂ ಬಂದು ಕಾಣದಿದ್ದುದು ಸೌಭಾಗ್ಯಳಿಗೆ ಬಹಳ ನಿರಾಶೆಯಾಗಿತ್ತು. ರಂಗರಾಯರ ಮುಂದೆ ಅವಳ ಭಾವನೆಗಳಿಗೆ ಯಾವ ಬೆಲೆಯೂ ಇಲ್ಲದಿದ್ದುದರಿಂದ ಸೌಭಾಗ್ಯ ಮರೆಯಲ್ಲಿ ಅತ್ತು ಮನಸ್ಸು ಹಗುರ ಮಾಡಿಕೊಂಡಿದ್ಲು. ಮುರಳಿ ರಸಿಕನಲ್ಲ, ಚತುರ ಮಾತುಗಾರನೂ ಅಲ್ಲ, ಕೇವಲ ಸಹೃದಯಿ, ಸದ್ಗುಣಗಳನ್ನು ಹೊಂದಿದ ವ್ಯಕ್ತಿ ಎಂದು ಅವಳಿಗೆ ಮೊದಲ ರಾತ್ರಿ ಅವನ ಮಾತಿನ ಧಾಟಿಯಲ್ಲಿ ಅರಿವಾಯಿತು. ತನ್ನ ಸೌಂದರ್ಯ ಆರಾಧಿಸಿ, ತನ್ನ ಒಲವಿನ ಮಾತುಗಳಿಂದ ಮನ ತಣ್ಣಿಸಿ ತನ್ನನ್ನು ಪ್ರೇಮದ ಗಂಗೆಯಲ್ಲಿ ಮೀಯಿಸುವೆನೆಂಬ ಅವಳ ಕನಸು ನನಸಾಗೇ ಉಳಿಯಿತು. ಹೆಂಡತಿ ಕೋಪಗೊಂಡ್ರೆ ಸಂತೈಸದೆ ಓಲೈಸದೆ ತನ್ನ ಪಾಡಿಗೆ ತಾನು ನಿದ್ದೆ ಹೋದ ಪತಿ ಅವಳಿಗೆ ನಿರ್ದಯನಾಗಿ ತನ್ನ ಮನಸ್ಸು ಸ್ಪಂದಿಸದ ವ್ಯಕ್ತಿಯಾಗಿ ಕಂಡ. ಮದುವೆಯಾಗಿ ಒಂದು ತಿಂಗಳು ಕಳೆದರೂ ಸೌಭಾಗ್ಯ ಮುಳ್ಳಿನ ಮೇಲೆ ಬಿದ್ದಂತೆ ಚಡಪಡಿಸಿದ್ಲು. ಇದಕ್ಕೆ ಮುಖ್ಯ ಕಾರಣ ಕಮಲಮ್ಮನ ವರ್ತನೆ. ಅಸಂಸ್ಕೃತ ಹೆಣ್ಣಾದ ಆಕೆ ಮಗ.
ಸೊಸೆ ಸೌಹಾರ್ದತೆಯಿಂದ ಇರಲು ಬಿಡುತ್ತಿರಲಿಲ್ಲ. ಮುರುಳಿ ತಾಯಿಯ ಮಾತು ಮೀರಿ ನಡೆಯುತ್ತಿರಲಿಲ್ಲ. ಮದುವೆಯಾದ ಎರಡನೆಯ ದಿನವೇ ಸೌಭಾಗ್ಯ ತಾನೇ ಸೋತು ರಾಜಿಯಾದ್ಲು. ಮನಸ್ಸು ಬೆರೆಯದ ದಾಂಪತ್ಯ ಸೌಭಾಗ್ಯಳ ಪಾಲಿಗೆ ಅಸಹನೀಯವಾಗಿತ್ತು. ಮುರುಳಿಗೆ ಹೆಂಡತಿಯನ್ನು ಕಂಡ್ರೆ ಪಂಚಪ್ರಾಣ. ಆದರೆ ತಾಯಿಯ ಮುಂದೆ ಅವಳೊಡನೆ ನಗು ನಗುತ್ತಾ ಮಾತನಾಡಲು ಹೆದರುತ್ತಿದ್ದ. ಸೌಭಾಗ್ಯ, ದೂರ ಕೂತ್ಕೋ, ಅಮ್ಮ ಬರ್ತಿದ್ದಾಳೆ. ತನ್ನನ್ನು ಒತ್ತರಿಸಿಕೊಂಡು ಕುಳಿತುಕೊಳ್ಳಿರುವ ಪತ್ನಿಯನ್ನು ದೂರ ಸರಿಸಿದ. ಶ್, ಮೆತ್ತಗೆ ನಗು, ಅಮ್ಮ ಕೇಳಿಸ್ಕೊಂಡ್ರೆ ಏನು ಅನ್ಕೊಂತಾಳೆ, ಅವಳ ಮುಂದೆ ನಾವು ಹಾಗೆಲ್ಲ ನಗ್ನಗ್ತಾ ಮಾತನಾಡಿದ್ರೆ ತಪ್ಪು ತಿಳ್ಕೊಂತಾಳೆ ಎಂದು ಕೆಲವು ನಿರ್ಬಂಧಗಳನ್ನು ಹೇರುತ್ತಿದ್ದ. ಹಾಗೆಲ್ಲ ಸೌಭಾಗ್ಯಳಿಗೆ ವಿಚಿತ್ರ ಸಂಕಟವಾಗ್ತಿತ್ತು. ಅತ್ಯಂತ ಸುಂದರಿಯಾದ ತನ್ನನ್ನು ತನ್ನ ಪತಿಯಾದವನು ಒಲವಿನ ಮಹಾಪೂರದಲ್ಲೇ ತೇಲಿಸುವನೆಂಬ ಅವಳ ಸವಿಗನಸು ಮುರುಳಿಯ ಕೈ ಹಿಡಿದ ದಿನವೇ ನುಚ್ಚು ನೂರಾಗಿತ್ತು. ಅವಳೆಷ್ಟೇ ಶ್ರದ್ಧೆಯಿಂದ ಸಿಂಗರಿಸಿಕೊಂಡ್ರೂ ಮುರುಳಿ ಅದನ್ನು ಟೀಕಿಸುತ್ತಲೂ ಇರ್ತಿರ್ಲಿಲ್ಲ, ಪ್ರೋತ್ಸಾಹಿಸಿ ಮೆಚ್ಚಲೂ ಇರಲಿಲ್ಲ. ರೀ, ಈ ಸೀರೆಯಲ್ಲಿ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ? ಸೌಭಾಗ್ಯ ತಡೆಯಲಾರದೆ ಪ್ರಶ್ನಿಸಿದ್ರೆ ಮುರುಳಿ ನಗುತ್ತಾ, ನೀನು ಏನು ಉಟ್ಕೊಂಡಿದ್ರೂ ಚೆನ್ನಾಗಿ ಕಾಣ್ತೀಯ ಬಿಡು ಎನ್ನುತ್ತಿದ್ದ. ಅದೇ ಮಾತನ್ನು ತನ್ನ ಹತ್ತಿರ ಬಂದು ಕೆನ್ನೆ ಸವರಿಸಿ ಹೇಳಬಾರ್ದೆ ಎಂದು ಹಂಬಲಿಸುತ್ತಿದ್ಲು. ರಾತ್ರಿ ಹತ್ತಿರದಿಂದ ಬೆಳಗ್ಗೆ ಹತ್ತರವರೆಗಿನ ಸಮಯದ ಹೊರತು ಮುರುಳಿಗೆ ಬೇರೆ ವೇಳೆಯಲ್ಲಿ ಹೆಂಡತಿಯರೊಡನೆ ಯಾವ ಕೆಲಸವೂ ಇರ್ತಿರ್ಲಿಲ್ಲ. ಬೆಳಗ್ಗೆ ಸೌಭಾಗ್ಯ ಏಳುವ ಹೊತ್ತಿಗೆ ಅವನು ತಂಬೂರಿ ಹಿಡಿದು ಸಂಗೀತ ಅಭ್ಯಾಸ ಮಾಡುತ್ತಾ ಕುಳಿತು ಬಿಡ್ತಿದ್ದ. ಅವಳು ಕೆಲಸಕ್ಕೆ ಹೋಗಲು ಎಂಟು ಗಂಟೆಗೆ ಮನೆ ಬಿಡಬೇಕಿತ್ತು. ಗಂಡನೊಡನೆ ಮಾತನಾಡಲು ಒಂದು ನಿಮಿಷವೂ ಪುರ್ಸೊತ್ತು ಕೊಡದೆ ಕಮಲಮ್ಮ ಅವಳಿಗೆ ಕೈ ತುಂಬ ಕೆಲಸ ಹೇಳ್ತಿದ್ರು. ಅವಳು ಆಫೀಸಿಗೆ ಹೋಗುವಾಗಲೂ ಮುರುಳಿ ಇನ್ನೂ ಗಾನಲೋಕದಲ್ಲೇ ಮುಳುಗಿರೋದು ಕಂಡು ಅವಳಿಗೆ ಕೋಪ ಉಕ್ಕಿ ಬರುತ್ತಿತ್ತು. ಸದಾ ತನ್ನ ತೆಕ್ಕೆಯಲ್ಲಿ ತಂಬೂರಿ ಹಿಡಿದು ಸುರ ಸುಂದರಿಯಾದ ತನ್ನನ್ನು ಆಲಕ್ಷಿಸುವ ಅವನನ್ನು ಕಂಡಾಗ ಅವಳಿಗೆ ಜೀವನವೇ ಜಿಗುಪ್ಸೆಯಾಗಿತ್ತು. ಸೌಭಾಗ್ಯ ಸಂಪಾದಿಸಿದ ಹಣವನ್ನು ಅವಳು ಕಮಲಮ್ಮನ ಕೈಗೆ ಕೊಡಬೇಕಿತ್ತು. ಅದನ್ನು ಅವಳು ಮುರುಳಿಯ ಮುಂದೆ ಪ್ರಸ್ತಾಪಿಸಿದಾಗ, ಅಮ್ಮ ಈ ಮನೆಗೆ ಯಜಮಾನಿ, ಅವಳು ಹೇಗೆ ಹೇಳ್ತಾಳೋ ಹಾಗೆ ಕೇಳು ಎಂದುಬಿಟ್ಟಿದ್ದ. ನನಗೂ ನನ್ನ ಸಂಪಾದನೆಯಲ್ಲಿ ಸೀರೆ, ಕಾಸ್ಮೆಟಿಕ್ಸ್ ತಗೋಬೇಕು ಅಂತ ಆಸೆ ಇರಲ್ವಾ? ನಮ್ಮಿಬ್ಬರ ಕೈ ಖಾಲಿ ಮಾಡಿಕೊಂಡು ಒಂದೊಂದು ಪೈಸೆಗೂ ನಿಮ್ಮಮ್ಮನ ಮುಂದೆ ಕೈ ಚಾಚಬೇಕಾ ಎಂದು ಅವಳು ಜಗಳವಾಡಿದ್ರೂ ಮುರುಳಿ ತಟಸ್ಥನಾಗಿರುತ್ತಿದ್ದ. ಯಾಕೆ ಸುಮ್ಮನೆ ಕೂಗಾಡ್ತೀಯಾ? ಈ ಮನೆಯಲ್ಲಿ ಹೊಟ್ಟೆಗೆ ಬಟ್ಟೆಗೆ ಏನಾದರೂ ಕಡಿಮೆಯಾಗಿದೆಯಾ? ಅವಳು ಕಣ್ಣೀರಿಟ್ರೆ ಸಮಾಧಾನ ಮಾಡ್ತಿರ್ಲಿಲ್ಲ, ಜಗಳವಾಡಿದ್ರೂ ಕೋಪಿಸ್ಕೊಳ್ತಿರ್ಲಿಲ್ಲ, ಉಲ್ಲಾಸವಾಗಿದ್ರೆ ನಕ್ಕು ಸ್ಪಂದಿಸ್ತಿರ್ಲಿಲ್ಲ. ಶಾಂತ ಸಾಗರದಂತಿರುವ ವ್ಯಕ್ತಿಯೊಡನೆ ಜೀವನ ಪೂರ್ತಿ ಕಳೆಯೋದು ಅವಳಿಗೆ ದುರ್ಬಲವಾಗಿ ತೋರುತ್ತಿತ್ತು.
ಮದುವೆಯಾದ ಆರು ತಿಂಗಳಲ್ಲಿ ಸೌಭಾಗ್ಯ ಗರ್ಭಿಣಿಯಾದಾಗ ಮುರುಳಿಗೆ ಸಂತೋಷವಾಗಿತ್ತು. ಹೌದು ಸೌಭಾಗ್ಯ, ಮೊದಲು ಅಮ್ಮನಿಗೆ ವಿಷಯ ತಿಳಿಸ್ಬಿಡು ಎಂದು ಅವನು ನುಡಿದಾಗ ಸೌಭಾಗ್ಯಳಿಗೆ ನಿರಾಶೆಯಾಯಿತು. ಮೊದಲ ಸಂತಾನ ಹೊತ್ತವಳೆಂದು ಇವನಿಗೆ ಸಂತೋಷವಿಲ್ವೇ? ಇಂಥ ಸುದ್ದಿ ತಂದ ಪತ್ನಿಯನ್ನು ಇಷ್ಟು ನೀರಸವಾಗಿ ನಡೆಸ್ಕೊಳ್ಳೋದೆ? ರೀ, ಈ ವಿಷಯ ತಿಳಿದು ನಿಮಗೆ ಸಂತೋಷ ಆಗಿಲ್ವಾ? ಅವಳು ದುಗುಡದಿಂದ ಪ್ರಶ್ನಿಸಿದಾಗ ಅವನು ನಕ್ಕು ಅವಳ ಕೆನ್ನೆ ತಟ್ಟಿದ. ಈ ಸಮಾಚಾರದಿಂದ ನನಗೆ ಸಂತೋಷವಾಗದೆ ಇರುತ್ತಾ ಹುಚ್ಚಿ? ಏನೇನೋ ಕಲ್ಪನೆ ಮಾಡ್ಕೊಂತೀಯಲ್ಲ. ಅಮ್ಮನಿಗೆ ಹೇಳಿದ್ರೆ ಇನ್ನಷ್ಟು ಸಂತೋಷ ಪಡ್ತಾಳು. ಗಂಡನನ್ನು ತಿದ್ದಲು ಸಾಧ್ಯವಿಲ್ಲವೆಂದು ಸೌಭಾಗ್ಯ ಸುಮ್ಮನಾದ್ಲು. ಕಮಲಮ್ಮ ಮುರುಳಿ ಹೇಳಿದಂಥ ಸಂತಸವೇನೂ ವ್ಯಕ್ತಪಡಿಸಲಿಲ್ಲ. ಮನೋರಮ್ಮನೇ ವಾಸಿ. ನಾದಿನಿಗಾಗಿ ಆಗಾಗ ತಿಂಡಿಗಳನ್ನು ಮಾಡಿಕೊಂಡು ತರ್ತಿದ್ಲು. ಸೌಭಾಗ್ಯಳಿಗೆ ಮೊದಮೊದಲು ಗಂಡನೊಡನೆ ಸಿನಿಮಾ, ಶಾಪಿಂಗ್ ಸುತ್ತಾಡಬೇಕೆಂಬ ಆಸೆಯಾಗ್ತಿತ್ತು. ಮುರುಳಿ ಸ್ವಭಾವತಃ ಏಕಾಂತ ಪ್ರಿಯ. ಗಲಾಟೆ ಇರುವ ಜಾಗಕ್ಕೆ ಬರಲು ಅಪೇಕ್ಷೆ ಪಡುತ್ತಿರಲಿಲ್ಲ. ಬೆಳಗ್ಗೆಯಿಂದ ರಾತ್ರಿವರೆಗೂ ದುಡಿದು ಸುಸ್ತಾಗಿರ್ತೇನೆ. ಅವನನ್ನು ಯಾಕೆ ಅಂಗಡಿ ಮುಂಗಟ್ಟು ಸುತ್ತಾಡಿಸ್ತೀಯ? ಅದೇನು ಬೇಕೋ ನೀನೇ ತಂದ್ಕೋಬಾರ್ದಾ? ಕಮಲಮ್ಮ ಸೊಸೆಯನ್ನು ಆಕ್ಷೇಪಿಸುತ್ತಿದ್ರು. ಮದುವೆಯಾದ ದಿನದಿಂದ ಸೌಭಾಗ್ಯ ಎರಡು ಬಾರಿ ಮುರಳಿಯೊಡನೆ ಓಡಾಡಿದರೆ ಅದೇ ಹೆಚ್ಚು. ದಿನಗಳು ತುಂಬೋವರೆಗೂ ಸೌಭಾಗ್ಯ ಕೆಲಸಕ್ಕೆ ಹೋಗ್ತಿದ್ಲು. ಮನೆಯಲ್ಲಿ ಅತ್ತೆ ಗಂಡನ ಮುಂದೆ ಕುಳಿತಿರೋದಕ್ಕಿಂತ ಅವಳಿಗೆ ಹೊರಗಿನ ಪ್ರಪಂಚವೇ ಹಿತವಾಗಿತ್ತು. ಸೌಭಾಗ್ಯ ಹೆಣ್ಣು ಮಗುವಿನ ಜನ್ಮ ನೀಡಿದಾಗ ಮುರುಳಿ ಆನಂದದಿಂದ ಮಗಳನ್ನು ನೋಡಲು ಧಾವಿಸಿ ಬಂದಿದ್ದ. ಮನೆಗೆ ಮಹಾಲಕ್ಷ್ಮಿ ಬಂದಿದ್ದಾಳೆಂದು ಅಮ್ಮನಿಗೆ ತುಂಬ ಸಂತೋಷ ಆಗಿದೆ. ಸೌಭಾಗ್ಯ, ನೀನು ಹೇಗಿದ್ದೀಯಾ ಎಂದು ಒಂದು ಮಾತು ಕೇಳದ ಗಂಡನ ಬಗ್ಗೆ ಅವಳಿಗೆ ಕೋಪ ಬಂದಿದ್ದರಿಂದ ಅವಳು ಮಾತನಾಡಲಿಲ್ಲ. ನಿನ್ನ ಮಗಳಿಗೆ ನಿನ್ನ ರೂಪ ಇಲ್ಲ ಬಿಡು, ಎಲ್ಲ ಅವಳಪ್ಪನ ತದ್ರೂಪ, ಸೌಭಾಗ್ಯಳ ತಾಯಿ ಹೇಳಿದಾಗ ಆ ಕಾರಣಕ್ಕೋ ಏನೋ ಕಮಲಮ್ಮನಿಗೆ ಮೊಮ್ಮಗಳೆಂದರೆ ವಿಶೇಷ ಅಕ್ಕರೆ. ಸೌಭಾಗ್ಯ, ನೀನು ಮೂರನೆಯ ತಿಂಗಳಲ್ಲೇ ಮನೆಗೆ ಬಂದ್ಬಿಡು, ಮಗುಗೆ ನೀರು ನೀಡಿ ಎಲ್ಲ ಹಾಕಿ ನಾನೇ ನೋಡ್ಕೊಳ್ತೀನಿ ಎಂದು ಕಮಲಮ್ಮ ಸೊಸೆಯ ಬಗ್ಗೆ ಸ್ವಲ್ಪ ಮೃದುವಾಗಿದ್ದರು. ಸೌಭಾಗ್ಯ ಬಾಣತನ ಮುಗಿಸಿ ಬಂದವಳೇ ಮಗುವನ್ನು ಅತ್ತೆಗೊಪ್ಪಿಸಿ ಕೆಲಸಕ್ಕೆ ಹೋಗ್ತಿದ್ಲು. ಈ ಬಾರಿ ಮುರುಳಿ ಅವಳನ್ನು ಒತ್ತಾಯ ಮಾಡದೆ, ನಿನ್ನ ಕೈಲಾದರೆ ಕೆಲ್ಸಕ್ಕೆ ಹೋಗು, ಇಲ್ದಿದ್ರೆ ಬಿಟ್ಬಿಡು ಎಂದಾಗ ಸೌಭಾಗ್ಯಳಲ್ಲೇ ಒಪ್ಪಲಿಲ್ಲ. ಮನೆಯಲ್ಲಿ ಕೂತು ನಾನೇನು ಮಾಡಲಿ, ನಿಮ್ಮ ತಾಯಿ ಹೇಗಿದ್ರೂ ಮಗುನ ನೋಡ್ಕೊತಾರೆ. ಐದನೇ ತಿಂಗಳಿಗೆ ಮಗುವಿಗೆ ನಾಮಕರಣವಾದಾಗ ಮುರುಳಿ ತನ್ನ ಅಚ್ಚುಮೆಚ್ಚಿನ ರಾಗವೆಂದು ಪೂರ್ವಿ ಕಲ್ಯಾಣಿ ಎಂಬ ಹೆಸರು ಸೂಚಿಸಿದಾಗ ಸೌಭಾಗ್ಯಳಿಗೆ ರೇಗಿತು. ಇಲ್ಲೂ ನಿಮ್ಮ ಹಾಳ್ ಸಂಗೀತ ಬಿಡಲ್ವಾ? ನೀವು ದಿನ ಒದರಿಸ್ಕೊಳ್ಳೋದು ಸಾಲ್ದು ಅಂತ ನನ್ನ ಮಗಳಿಗೂ ಆ ಪಟ್ಟ ಕಟ್ತೀರಾ?
ಮೊದಲ ಬಾರಿಗೆ ಮುರುಳಿಯ ಮುಖ ಕೋಪದಿಂದ ಕೆಂಪಾಯಿತು. ನೀನು ಏನು ಬೇಕಾದರೂ ಅನ್ನು, ಆದರೆ ಸಂಗೀತನ ಹೀಯಾಳ್ಸಿದ್ರೆ ನಾನು ಸುಮ್ಮನಿರಲ್ಲ. ನಿನ್ಗ್ಯಾಕೆ ನನ್ನ ಹಾಡುಗಾರಿಕೆ ಕಂಡ್ರೆ ಅಷ್ಟು ದ್ವೇಷ? ಸೌಭಾಗ್ಯ ಮಾತನಾಡಲಿಲ್ಲ. ಅವಳಿಗೆ ಸಂಗೀತವೆಂದರೆ ದ್ವೇಷವೇನೂ ಇರಲಿಲ್ಲ. ತನ್ನನ್ನು ಮರೆತು ಸಂಗೀತ ಸಾಮ್ರಾಜ್ಯದಲ್ಲಿ ವಿಹರಿಸುವ ಮುರುಳಿಯ ಸ್ವಭಾವ ಕಂಡ್ರೆ ಅವಳಿಗೆ ರೋಷ, ಸಹನೆ ಉಕ್ಕಿ ಬರ್ತಿತ್ತು. ಮಗುವನ್ನು ಪೂರ್ವಿ ಎಂದೇ ಕರೆಯಲು ಆರಂಭಿಸಿದ ಮೇಲೆ ಅದೇ ಹೆಸರು ಉಳಿಯಿತು. ಪೂರ್ವಿಗೆ ಐದು ವರ್ಷ ತುಂಬುವ ಹೊತ್ತಿಗೆ ಕಮಲಮ್ಮ ಹೃದಯ ಆಘಾತದಿಂದ ಸ್ವರ್ಗಸ್ಥರಾದರು. ತಾಯಿಯನ್ನು ಕಳ್ಕೊಂಡ ಎಳೆಯ ಕರುವಿನಂತೆ ಮುರುಳಿ ಕಂಗಾಲಾದ. ಸೌಭಾಗ್ಯಳ ಜೀವನದಲ್ಲಿ ಹೆಚ್ಚಿನ ಬದಲಾವಣೆಯೇನೂ ಆಗಿರಲಿಲ್ಲ. ಈಗ ಕಂಪ್ಯೂಟರ್ ಕೋರ್ಸ್ ಮುಗಿಸ್ಕೊಂಡು ಕಂಪ್ಯೂಟರ್ ಆಪರೇಟರ್ ಆಗಿದ್ಲು. ಪೂರ್ವಿಗೆ ತಾಯಿಗಿಂತ ಹೆಚ್ಚಾಗಿ ತಂದೆ ಅತ್ತೆಯ ಬಳಿಯೇ ಹೆಚ್ಚು ಸಲಿಗೆ. ತಾಯಿ ತೀರ್ಕೊಂಡ್ಮೇಲೆ ತಮ್ಮನ ಯೋಗಕ್ಷೇಮ ವಿಚಾರಿಸಲು ಮನೋರಮ್ಮ ಆಗಾಗ ಬರ್ತಿದ್ರು. ಅವಳಿಗೆ ಸೌಭಾಗ್ಯಳಿಗೆ ಪರಸ್ಪರ ಸ್ನೇಹ ಸೌಹಾರ್ದತೆ ಇರಲಿಲ್ಲ. ನೀನು ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸಕ್ಕೋದ್ರೆ ಮನೆ ಕಡೆ ನೋಡ್ಕೊಳ್ಳೋರು ಯಾರಿದ್ದಾರೆ? ಹಾಯಾಗಿ ಕೆಲಸ ಬಿಟ್ಟು ಮನೆಯಲ್ಲಿ ಕೂತ್ಕೋಬಾರ್ದಾ? ನಮ್ಮ ಮುರುಳಿ ಕೈ ತುಂಬ ಸಂಪಾದಿಸ್ತಾನೆ ಎಂದು ಗೊಣಗಿದ್ರೆ ಸೌಭಾಗ್ಯಳು ಸುಮ್ಮನಿರ್ತಿರ್ಲಿಲ್ಲ. ಮೊದಲಿನಿಂದಲೂ ಅಮ್ಮನ ಕೈಗೂಸಾಗಿ ಬೆಳೆದವರಿಗೆ ಹೆಂಡತಿ ಬಗ್ಗೆ ಯೋಚನೆ ಮಾಡೋಕೆ ಟೈಮ್ ಎಲ್ಲಿದೆ? ಹೊರಗಡೆ ಹೋಗಿ ಕೆಲಸ ಮಾಡಿದ್ದಕ್ಕೆ ಇವತ್ತು ನಾನು ಮನುಷ್ಯಳಾಗಿದ್ದೀನಿ. ಈ ಮನೆಯಲ್ಲೇ ಕೂತಿದ್ರೆ ಎಂದೋ ಹುಚ್ಚಾಸ್ಪತ್ರೆ ಸೇರಬೇಕಿತ್ತು. ಏನೇ ನಿನ್ಗಿಲ್ಲಿ ಕಮ್ಮಿ ಆಗಿರೋದು? ಮುತ್ತಿನಂಥ ಗಂಡ, ನಮ್ಮ ಅಮ್ಮನಂಥ ಅತ್ತೆ ಪಡೆಯೋಕೆ ನೀನು ಪುಣ್ಯ ಮಾಡಿದೆ. ಹೆಣ್ಣಿಗೆ ಮೈ ತುಂಬ ರೂಪ ಇದ್ರೇನು ಬಂತು, ಸರಿಯಾಗಿ ಸಂಸಾರ ನಡೆಸೋಕೆ ಯೋಗ್ಯತೆ ಇಲ್ಲದೆ ಇರೋಳು ಯಾಕೆ ಮದುವೆ ಆಗಬೇಕಿತ್ತು? ಮನೋರಮಳ ಬಾಯಿ ಯಾವಾಗಲೂ ದುಡುಕು. ಅವಳು ಅಷ್ಟೊಂದು ಅಂತಿದ್ರೂ ಮೂಕ ಬಸವನಂತೆ ನಿಂತಿದ್ದ ಮುರುಳಿಯನ್ನು ಕಂಡಾಗ ಸೌಭಾಗ್ಯಳಿಗೆ ಕೋಪ ಹೊಕ್ಕಿ ಬರ್ತಿತ್ತು. ಏನ್ರಿ, ನಿಮ್ಮಕ್ಕ ನನ್ನನ್ನು ಬಾಯಿಗೆ ಬಂದ ಹಾಗೆ ಅಂತ ಇದ್ರೂ ಗುಂಡ್ಕಲ್ಲಿನ ಹಾಗೆ ನಿಂತಿದ್ದೀರಲ್ಲ, ನನಗೆ ರೂಪ ಇರೋದು ನನ್ನ ತಪ್ಪ? ಮೊದಲಿನಿಂದಲೂ ನಿಮ್ಮ ಅಮ್ಮನಿಗೆ ಅಕ್ಕನಿಗೆ ನಾನು ಚೆನ್ನಾಗಿರೋದೇ ಅಸಹನೆ. ಸೌಭಾಗ್ಯ ಮನು ಬಾಯಿ ದುಡುಕು, ಆದರೆ ಹೃದಯ ಚಿನ್ನದಂಥದ್ದು. ಅವಳು ನಮ್ಮ ಪೂರ್ವಿ ಮೇಲೆ ಪ್ರಾಣನೇ ಇಟ್ಟಿದ್ದಾಳೆ ಗೊತ್ತಾ? ನೀನು ಕೆಲ್ಸಕ್ಕೋದ್ರೆ ಅವಳೇ ಪೂರ್ವಿಯನ್ನು ನೋಡ್ಕೊಳ್ಳೋದು ಮುರುಳಿ ಹೇಳಿದಾಗ ಸೌಭಾಗ್ಯ ಹಣೆ ಚಚ್ಕೊಂಡ್ಳು. ನಿಮ್ಮ ಬಳಿ ಹೇಳ್ಕೊಳ್ಳೋದು ಕಲ್ಲಿಗೆ ತಲೆ ಚಚ್ಕೊಳ್ಳೋದು ಎರಡೂ ಒಂದೇ. ಪೂರ್ವಿ ಹುಟ್ಟಿದ ಮೇಲೆ ತಾಯ್ತನ ಸೌಭಾಗ್ಯಳಿಗೆ ವಿಶೇಷ ಕಳೆ ನೀಡಿತು. ಮೊದಲಿಗಿಂತ ಚೆಲುವೆಯಾಗಿ ಕಾಣ್ತಿದ್ದ ಅವಳಿಗೆ ಮುರುಳಿಯ ನಿರ್ಲಿಪ್ತತೆ, ಮನೋರಮ್ಮಳ ದಬ್ಬಾಳಿಕೆ ಕಂಡಾಗ ಜೀವನವೇ ವ್ಯರ್ಥವೆನಿಸುತ್ತಿತ್ತು. ಬದುಕಿನ ಈ ಹಂತದಲ್ಲೇ ಅವಳು ಕೆಲಸ ಮಾಡ್ತಿದ್ದ ಕಂಪನಿಯಲ್ಲಿ.
ಹೊಸ ಜನರಲ್ ಮ್ಯಾನೇಜರ್ ಗೌರವ್ ಶರ್ಮಾ ನೇಮಕಗೊಂಡಿದ್ದು. ಒಮ್ಮೆ ಬಸ್ ಸ್ಟ್ರೈಕ್ ಆದದ್ದರಿಂದ ಸೌಭಾಗ್ಯ ಆಟೋ ರಿಕ್ಷಾ ಕೂಡ ಸಿಗದೆ ಆಫೀಸಿನ ಮುಂದಿನ ವೃತ್ತದ ಬಳಿ ನಿಂತಿದ್ದಾಗ ಹಸಿರು ಬಣ್ಣದ ಮಾರುತಿ ಕಾರ್ ಅವಳ ಎದುರು ನಿಂತಿತ್ತು. ನೀವು ಸೌಭಾಗ್ಯ ಮುರಳೀಧರ್ ತಾನೆ? ನಿಮ್ಮನ್ನು ನಮ್ಮ ಆಫೀಸ್ನಲ್ಲಿ ಆಗಾಗ ನೋಡ್ತಿರ್ತೀನಿ. ಬನ್ನಿ, ಡ್ರಾಪ್ ಕೊಡ್ತೀನಿ. ಇವತ್ತು ನಿಮಗೆ ಬಸ್ ಆಟೋ ಏನೂ ಸಿಗಲ್ಲ. ಕಾರಿನ ಗ್ಲಾಸ್ ಇಳಿಸಿ ಗೌರವ್ ಆಹ್ವಾನಿಸಿದಾಗ ಸೌಭಾಗ್ಯ ಅನುಮಾನಿಸಿದ್ಲು. ಅವಳ ಹಿಂಜರಿಕೆ ಕಂಡು ಅವನು ಕಾರಿನ ಮುಂಬಾಗಿಲು ತೆರೆದ. ಪ್ಲೀಸ್ ಎಂದು ಬೇಡಿಕೆಯ ಧ್ವನಿಯಲ್ಲಿ ನುಡಿದಾಗ ಸೌಭಾಗ್ಯ ನಿರಾಕರಿಸದೆ ಒಳಗೆ ಕುಳಿತಳು. ಕಾರಿನೊಳಗೆ ಆನ್ ಮಾಡಿದ ಎಸಿ ಅವಳ ಮನಸ್ಸಿಗೆ ಆಹ್ಲಾದ ನೀಡಿತು. ನಮ್ಮನೆ ಚಾಮರಾಜಪೇಟೆಯಲ್ಲಿದೆ. ನಿಮ್ಮನೆ ಯಾವ ಕಡೆ ಇದೆಯೋ? ಸುಮ್ಮನೆ ನನಗಾಗಿ ತೊಂದರೆ ತಗೊಳ್ತಾ ಇದ್ದೀರಿ. ಅವಳು ಸಂಕೋಚದಿಂದ ನುಡಿದಾಗ ಅವನು ತುಟಿ ಅಂಚಿನಲ್ಲೇ ನಕ್ಕನು. ನಮ್ಮನೆ ವಸಂತ ನಗರದಲ್ಲಿ ಇರೋದು. ರೌಂಡ್ ಎಬೌಟ್ ಆದರೂ ಪರವಾಗಿಲ್ಲ, ಒಂಟಿಯಾಗಿ ಚೆಲುವೆಯಾದ ಹೆಣ್ಣು ಕತ್ತಲಲ್ಲಿ ನಿಂತಿರೋದು ಸೇಫ್ ಅಲ್ಲ. ಅದಕ್ಕಾಗಿ ನಾನು ಈ ತೊಂದರೆ ತಗೋಬೇಕಾಯ್ತು. ಅವನ ಬಾಯಿಂದ ತನ್ನ ಸೌಂದರ್ಯದ ಪ್ರಶಂಸೆ ಕೇಳಿ ಸೌಭಾಗ್ಯ ರಂಗೇರಿದ್ಲು. ಓರೆಗಣ್ಣಿನಿಂದ ಅವನತ್ತ ನೋಡಿದಾಗ ಇಂಥ ಪುರುಷ ತನ್ನವನಾಗಿದ್ದಿದ್ರೆ ಎನಿಸಿ ತನ್ನ ಹೃದಯ ವೀಣೆ ಮಧುರವಾಗಿ ಮಿಡಿದಂತಾಯಿತು. ಇಂಥ ಅನುಭವ ಅವಳಿಗೆ ಇದುವರೆಗೂ ಎಂದೂ ಆಗಿರಲಿಲ್ಲ. ಅವನ ಮುಖಭಾವ, ಕಿವಿ ಅಂಚಿನಲ್ಲಿ ನವಿರಾಗಿ ಕಾಣುತ್ತಿದ್ದ ನರೆ ಕೂದಲು ಅವನ ವ್ಯಕ್ತಿತ್ವಕ್ಕೆ ಶೋಭೆ ನೀಡಿತು. ತಲೆ ತುಂಬ ಕಿರೀಟವಿಟ್ಟಂತಿದ್ದ ಗುಂಗುರು ಕೂದಲು, ನಕ್ಕಾಗ ಗುಳಿ ಬೀಳುತ್ತಿದ್ದ ಗಲ್ಲ ಅವನಿಗೆ ಮೋಹಕತೆ ತಂದುಕೊಡ್ತಿತ್ತು. ಅವನನ್ನೇ ನೋಡುತ್ತಾ ಮೈ ಮರೆತಿದ್ದ ಅವಳಿಗೆ ತಾನೊಬ್ಬನ ಪತ್ನಿ, ಒಂದು ಮಗುವಿನ ತಾಯಿ ಎನ್ನೋದೇ ಮರೆತು ಹೋದಂತಾಯಿತು. ಇಂಥವನನ್ನು ವರಿಸಿದ್ರೆ ತಾನು ಸದಾ ಕಾರ್ನಲ್ಲಿ ಇವನ ಸಾನ್ನಿಧ್ಯದಲ್ಲಿ ಕುಳಿತುಕೊಳ್ಳುವ ಭಾಗ್ಯ ತನ್ನದಾಗ್ತಿತ್ತು. ದೇವರು ತನಗೆ ಸೌಂದರ್ಯ ಮುಕ್ತ ಹಸ್ತನಾಗಿ ನೀಡಿದ್ದಾನೆ ವಿನ ಅದೃಷ್ಟವನ್ನಲ್ಲ. ಅವನು ಡ್ರೈವ್ ಮಾಡುತ್ತಾ ಹೊರಹೊಮ್ಮುತ್ತಿದ್ದ ನಯವಾದ ಪಾಶ್ಚಿಮಾತ್ಯ ಸಂಗೀತ ಕೇಳುತ್ತಾ ಆಗಾಗ ಅವಳತ್ತ ದೃಷ್ಟಿ ಹರಿಸುತ್ತಿದ್ದ. ಅವಳುಟ್ಟಿದ್ದ ನಿಂಬೆ ಬಣ್ಣದ ನವಿರಾದ ಸೀರೆಯಲ್ಲಿ ದಂತದ ಬೊಂಬೆಯಂತಿದ್ಲು. ಅವಳ ಹಾಳು ಬಿಳುಪಿನ ಬಣ್ಣಕ್ಕೆ ಪುಟುಬಿಟ್ಟಂತೆ ಮೆಟ್ಟಿಲು ಮೆಟ್ಟಿಲಾದ ಸುರುಳಿ ಕೂದಲು ಅವಳಿಗೆ ಅಂದ ನೀಡಿತ್ತು. ಮುಖದಲ್ಲಿ ಎದ್ದು ಕಾಣುತ್ತಿದ್ದ ಬೊಗಸೆ ಕಣ್ಗಳು, ತುದಿಯಲ್ಲಿ ಬಾಗಿದ್ದ ನೀಳ ನಾಸಿಕ, ಜೇನಿನ ಬಟ್ಟಲನ್ನೇ ಹೊತ್ತು ತಂದಿದ್ದ ಗುಲಾಬಿ ಮೂಗಿನಂತಿದ್ದ ತುಂಬು ತುಟಿಗಳು, ನಯವಾದ ಅವಳ ಕೈಗಳನ್ನು ನೆವರಿಸುವ ಆಸೆಯನ್ನು ಬಹಳ ಪ್ರಯಾಸದಿಂದ ತಡೆದುಕೊಂಡ. ಇಬ್ಬರಿಗೂ ಮಾತು ಬೇಕಿರಲಿಲ್ಲ. ಪರಸ್ಪರ ಸಾನ್ನಿಧ್ಯವೇ ಕಿನ್ನರ ಲೋಕಕ್ಕೆ ಕರೆದೊಯ್ಯುತ್ತಿತ್ತು. ಮನೆಯ ಹತ್ತಿರದ ತಿರುವಿನತ್ತ ಕಾರ್ ಬಂದಾಗಲೇ ಸೌಭಾಗ್ಯ ಎಚ್ಚೆತ್ತಿದ್ದು. ಇಲ್ಲೇ ನಿಲ್ಲಿಸ್ಬಿಡಿ, ಮನೆ ಮುಂದೆ ನಿಲ್ಲಿಸಿದ್ರೆ ಮನೆಯಲ್ಲಿ ಮಿಸ್ಟೇಕ್ ಮಾಡ್ಕೊತಾರೆ.
ಗೌರವ್ ಕಾರು ನಿಲ್ಲಿಸಿ ಅವಳಿಗಾಗಿ ಬಾಗಿಲು ತೆಗೆಯುವ ನೆಪದಲ್ಲಿ ಅವಳ ಮುಖದ ಬಳಿ ತನ್ನ ಮುಖ ತಂದು ಮೆಲ್ಲನೆ ಕೇಳಿದ, ನಿಮ್ಮ ಹಸ್ಬೆಂಡ್ ತುಂಬ ಸ್ಟ್ರಿಕ್ಟಾ? ಸೌಭಾಗ್ಯ ಗಲಿಬಿಲಿಗೊಂಡ್ಲು. ಹಾಗೇನೂ ಇಲ್ಲ, ನನ್ನ ಮಗಳು ನನಗೋಸ್ಕರ ಕಾಯ್ತಾ ಇರ್ತಾಳೆ ಅದಕ್ಕೆ. ಮೈ ಗುಡ್ನೆಸ್, ನಿಮಗೆ ಮಗಳು ಬೇರೆ ಇದ್ದಾಳಾ? I just can't believe it. ಅವನ ಕಣ್ಗಳು ಮೆಚ್ಚುಗೆಯಿಂದ ಮಿಂಚಿದವು. ಏಕೋ ಅವನ ನೋಟ ಎದುರಿಸಲಾರದೆ ಅವಳು ಇಳಿದು ಲಿಫ್ಟ್ ಕೊಟ್ಟಿದ್ದಕ್ಕೆ ತುಂಬ thanks ಎಂದು ಸೆರಗು ಬೀಸುತ್ತಾ ಸರಸರನೆ ಮುಂದೆ ಹೆಜ್ಜೆ ಹಾಕಿದ್ರೂ ಅವನ ಕಣ್ ತನ್ನ ಮೇಲೆ ಕೇಂದ್ರೀಕೃತವಾಗಿದೆ ಎಂದು ಅವಳಿಗೆ ಅರಿವಾಗಿತ್ತು. ಅಂದೆಲ್ಲ ಅವಳ ಮನಸ್ಸು ಅಸ್ತವ್ಯಸ್ತವಾಗಿತ್ತು. ಪೂರ್ವಿಯ ತುಂಟತನ, ಮುಗ್ಧ ಮಾತುಗಳು ಎಂದಿನಂತೆ ಮೊದ ನೀಡಲಿಲ್ಲ. ಮುರುಳಿ ಅವಳನ್ನು ತೋಳಲ್ಲಿ ಬಳಸಿದಾಗ ಅವನ ಒಲವಿಗೆ ಸ್ಪಂದಿಸುವ ಮನಸ್ಸಾಗದೆ, ಇವತ್ತು ನನಗೆ ತುಂಬ ಆಯಾಸ ಆಗಿದೆ, ನಿದ್ದೆ ಮಾಡೋಕ್ ಬಿಡಿ ಎಂದು ಅವನಿಗೆ ಬೆನ್ನು ತಿರುಗಿಸಿ ಮಲಗಿದ್ಲು. ಅವಳ ಮನದ ತುಂಬ ಕಂದು ಸೂಟಿನ ಗುಳಿ ಬೀಳುವ ಕೆನ್ನೆಯ ಆಕರ್ಷಕ ಗೌರವ್ ತುಂಬಿಕೊಂಡಿದ್ದ. ಇತ್ತೀಚೆಗೆ ಸೌಭಾಗ್ಯ ಎಂದಿನಂತಿಲ್ಲವೆಂದು ಮುರುಳಿ ಗಮನಿಸುತ್ತಲೇ ಇದ್ದ. ಅವಳು ತನ್ನ ಸನಿಹದಲ್ಲಿ ಕುಳಿತಿದ್ರೂ ಅವಳ ಮನಸ್ಸು ಬೇರ್ಯಾವುದೋ ಲೋಕದಲ್ಲಿ ವಿಹರಿಸುತ್ತಿದೆ ಎಂದು ಅವಳು ಅರೆ ಮೆಚ್ಚಿದ ಕಣ್ಗಳು ತುಟಿ ಅಂಚಿನಲ್ಲಿದ್ದ ಕಿರುನಗೆಯಿಂದ ಅವನಿಗೆ ವ್ಯಕ್ತವಾಗ್ತಿತ್ತು. ಮುರುಳಿ ಮಾತನಾಡಿಸಿದ್ರೆ ಉತ್ತರ ನೀಡುವ ಸಹನೆಯೇ ಅವಳಿಗೆ ಇರ್ತಿರಲಿಲ್ಲ. ನಾನು ನಿಮ್ಮನ್ನು ಮದುವೆಯಾಗಿ ಏನು ಸುಖ ಅನುಭವಿಸ್ತಾ ಇದ್ದೀನಿ? ಇಷ್ಟು ವರ್ಷ ನಿಮ್ಮ ಅಮ್ಮನ ಹತ್ರ ಹೇಗಿದಾಯಿತು? ನನ್ನ ರೂಪಕ್ಕೆ ಎಂತೆಂಥವರು ನನಗೆ ಒಲಿದು ಬರ್ತಿದ್ರು. ನಿಮ್ಮನ್ನು ಮದುವೆಯಾಗಿ ಹಾಳಾದೆ ಎಂದು ಆಗಾಗ ಅವಳು ಗೊಣಗೋದು ಸಾಮಾನ್ಯವಾಗಿತ್ತು. ಅವಳ ವರ್ತನೆ ಕಂಡು ಮುರುಳಿ ಅಚ್ಚರಿಯಿಂದ ತಬ್ಬಿಬ್ಬಾಗ್ತಿದ್ದ. ಇಷ್ಟು ದಿನಗಳಿಂದ ಇಲ್ಲದ ಕೊರತೆ ಈಗ್ಯಾಕೆ ನನ್ನಲ್ಲಿ ಕಾಣ್ತಾ ಇದೆಯಾ ಸೌಭಾಗ್ಯ? ನಿನ್ಗಿಷ್ಟ ಇಲ್ದಿದ್ರೆ ನನ್ನನ್ಯಾಕೆ ಮದುವೆ ಆಗಬೇಕಿತ್ತು? ಒಂದು ಮಗುಗೆ ತಾಯಿಯು ಆದಮೇಲೆ ಇಂಥ ಮಾತನಾಡೋದಾ? ಇಲ್ಲಿವರೆಗೂ ಸಹಿಸಿ ನನಗೂ ಸಾಕಾಗಿ ಹೋಗಿತ್ತು. ನಿಮಗಂತೂ ಹಗಲು ರಾತ್ರಿ ಯಾವಾಗಲೂ ಆ ಆಳು ಆಡಿಟಿಂಗ್ ಕೆಲಸ, ಬೆಳಗ್ಗೆ ಎದ್ರೆ ಆ ಸಂಗೀತ ಬೇರೆ. ಹೆಂಡತಿ ಬಗ್ಗೆ ಒಂದು ದಿನವಾದರೂ ಯೋಚನೆ ಮಾಡಿದ್ದೀರಾ? ನನ್ನಂಥ ಹೆಂಡತಿ ಬೇರೆ ಯಾರಿಗಾದರೂ ಇದ್ದಿದ್ರೆ ಎಷ್ಟು ಮೆರೆಸೋರು. ನಿಮಗೊಂದು ದಿನ ನನ್ನ ರೂಪ ಅಲಂಕಾರ ಗಮನಿಸೋ ವ್ಯವಧಾನವಿದೆಯಾ? ನಾನು ಹೇಗಿದ್ದೀನಿ ಅಂತಲಾದರೂ ನನ್ನನ್ನು ಸರಿಯಾಗಿ ನೋಡಿದ್ದೀರಾ? ನಿಮಗೆ ಬೇಕಾದಾಗ ನಿಮ್ಮ ಬಯಕೆ ತೀರ್ಸೋಕೆ ಮಾತ್ರ ನಾನು ಬೇಕಷ್ಟೆ. ಸೌಭಾಗ್ಯಳು ತಾಳ್ಮೆ ಕಳ್ಕೊಂಡು ಕೂಗಾಡುತ್ತಿದ್ಲು. ತಂದೆ ತಾಯಿಯರ ಜಗಳದ ನಡುವೆ ಪುಟ್ಟ ಪೂರ್ವಿ ಮೂಕ ಪ್ರೇಕ್ಷಕಿ. ಕೋಪ ಬಂದಾಗ ತಾಯಿಯನ್ನು ಮಾತನಾಡಿಸಲು ಅವಳಿಗೆ ಹೆದರಿಕೆ. ಅಮ್ಮ ಎಂದವಳು ಬಂದು ತಬ್ಬಿಕೊಂಡ್ರೆ ಸೌಭಾಗ್ಯ ಅವಳನ್ನು ದೂರ ಸರಿಸಿ ರೇಗ್ಬಿಡ್ತಿದ್ಲು. ಹೋಗೆ, ನೀನೊಬ್ಳು ನನಗೆ, ನೀನು ಹುಟ್ಟದೆ ಇದ್ದಿದ್ರೆ ನಾನು ಇಷ್ಟು ಒದ್ದಾಡಬೇಕಾಗೇ ಇರಲಿಲ್ಲ. ಪ್ರಾರಬ್ಧ ಯಾಕಾದರೂ ಹುಟ್ಟಿದ್ಯೋ? ಪೂರ್ವಿ ಮುಖ ಸಪ್ಪೆ ಮಾಡಿಕೊಂಡು ಮುರುಳಿಯ ಬಳಿ ಹೋದರೆ ಅವನಿಂದ ಅವಳಿಗೆ ಸಿಗುತ್ತಿದ್ದುದು ಅನುಕಂಪದ ನೋಟ ಒಂದೇ.
ಹೋಗು ಪೂರ್ವಿ, ಮಲ್ಕೋ ಹೋಗು, ನಾಳೆ ನಿನ್ನನ್ನು ಮನೋರಮ್ಮ ಮನೆಗೆ ಕರ್ಕೊಂಡು ಹೋಗಿ ಬಿಡ್ತೀನಿ ಎನ್ನೋದೇ ಅವನಾಡುತ್ತಿದ್ದ ಸಮಾಧಾನದ ಮಾತುಗಳು. ಮನೆಯ ವಾತಾವರಣದಿಂದ ಬೇಸತ್ತ ಪೂರ್ವಿ ಹೆಚ್ಚಾಗಿ ಮನೋರಮ್ಮಳನ್ನೇ ಆಶ್ರಯಿಸುತ್ತಿದ್ಲು. ಸೌಭಾಗ್ಯ ಪ್ರಸನ್ನಳಾಗಿದ್ದಾಗ ಪೂರ್ವಿಯನ್ನು ಮುದ್ದು ಮಾಡುತ್ತಾ, ಬಾ ಚಿನ್ನ, ನನ್ನ ಹತ್ರ ಮಲ್ಕೋ ಎಂದು ಮಗಳನ್ನು ತಬ್ಬಿ ಮಲಗುತ್ತಿದ್ಲು. ಮುರಳಿ ಇಬ್ಬರತ್ತಲೂ ನೋಡದೆ ಗೋಡೆಗೆ ಮುಖ ಮಾಡಿ ಮಲಗುತ್ತಿದ್ದ. ತಾಯಿಯ ಪ್ರೀತಿ ಸಾನ್ನಿಧ್ಯ ದೊರೆತ ದಿನ ಪೂರ್ವಿ ಅತ್ಯಂತ ಸುಖಿ. ಮಕ್ಕಳು ಎಷ್ಟು ಅಲ್ಪತೃಪ್ತರು. ಅವರ ಮುಖದಲ್ಲಿ ನಗೆ ಮಲ್ಲಿಗೆ ಅರಳಿಸಲು ಪ್ರೇಮದ ನುಡಿಯೊಂದೇ ಸಾಕು. ಮಮತೆಯ ಸ್ಪರ್ಶ ನೀಡಿದ್ರೆ ಆಯಿತು. ಅದಕ್ಕಿಂತ ಸ್ವರ್ಗ ಅವರಿಗಿನ್ನೇನು ಬೇಕಿತ್ತು? ಸೌಭಾಗ್ಯಳಿಗೆ ಆ ದಿಕ್ಕಿನತ್ತ ಯೋಚಿಸುವಷ್ಟು ವಿವೇಕ ಇರಲಿಲ್ಲ. ಅವಳ ಮನಸ್ಸು ತಾನು ಗೌರವ್ ಜೊತೆ ಕಳೆದ ಕ್ಷಣಗಳನ್ನು ಮೆಲುಕು ಹಾಕುತ್ತಿತ್ತು. ಅಂದು ಅವಳನ್ನು ಮನೆವರೆಗೂ ಬಿಟ್ಟು ಬಂದಾಗ ಪ್ರಾರಂಭವಾದ ಅವರ ಭೇಟಿ ಪ್ರತಿದಿನ ಮುಂದುವರಿಯಿತು. ಮೊದಲೆರಡು ಬಾರಿ ಸೌಭಾಗ್ಯ ಅನುಮಾನಿಸಿದ್ರೂ ಕ್ರಮೇಣ ಅವನ ಆಹ್ವಾನವನ್ನು ನಿರಾಕರಿಸಲು ಅವಳಿಗೆ ಸಾಧ್ಯವಾಗ್ತಿರ್ಲಿಲ್ಲ. ಅವನು ಅವಳ ಬಳಿ ಕಾರ್ ನಿಲ್ಲಿಸಿದ್ರೆ ಅವಳೇ ಬಾಗಿಲು ತೆರೆದು ಕುಳಿತುಕೊಳ್ತಿದ್ಲು. ಅವಳನ್ನು ಕಂಡ ಕೂಡಲೇ ಅವನು ಕಣ್ಗಳು ಮೆಚ್ಚುಗೆಯಿಂದ ಅರಳುತ್ತಿತ್ತು. Saubhagya, you are so beautiful. ನಿಮ್ಮಂಥ ಚೆಲುವೆ ನನ್ನ ಹೆಂಡತಿಯಾಗಿದ್ರೆ ಸದಾ ನನ್ನ ಹೃದಯದಲ್ಲಿಟ್ಟು ಪೂಜೆ ಮಾಡ್ತಿದ್ದೆ. ವಾವ್, ಈ ಆರೆಂಜ್ ಕಲರ್ ಸೂಟ್ ಆಗೋದು ಬಹುಶಃ ಪ್ರಪಂಚದಲ್ಲಿ ನಿಮ್ಮ ಒಬ್ಬರಿಗೆ ಅನ್ಸುತ್ತೆ. You look good. ಏನು ಕಾಂಪ್ಲಿಮೆಂಟ್ಸ್ ನಿಮ್ಮದು. ನಿಮ್ಮನ್ನು ನೋಡಿದಾಗ ನೀವು ಮದುವೆಯಾದವರು ಅಂತ ತಿಳಿದು ಎಷ್ಟು ಡಿಸಪಾಯಿಂಟ್ ಆಯಿತು ಗೊತ್ತಾ? ಒಂದು ವಾರ ನಿಮ್ಮ ನೆನಪಿನಲ್ಲಿ ರಾತ್ರಿ ನಿದ್ದೆ ಇಲ್ಲದೆ ಕಳೆದಿದ್ದೀನಿ. ಗೌರವ್ನ ಇಂಥ ಸವಿ ಮಾತುಗಳಿಗೆ ಸೌಭಾಗ್ಯ ಕರಗಿ ಹೋಗ್ತಿದ್ಲು. ಗೌರವ್ ವಿವಾಹಿತ, ಎರಡು ಗಂಡು ಮಕ್ಕಳ ತಂದೆ ಎಂದು ಅವಳಿಗೆ ಗೊತ್ತಿತ್ತು. ಅವನ ಹೆಂಡತಿ ಶೋಭಾ ಹೆಚ್ಚು ಓದಿದವಳಲ್ಲ, ನೋಡಲು ಸಾಧಾರಣ ರೂಪವಂತೆ ಎಂದು ಒಮ್ಮೆ ಗೌರವ್ನೇ ಬಾಯಿ ಬಿಟ್ಟು ಹೇಳಿದ. ಆದರೂ ಅವನನ್ನು ನಿರಾಕರಿಸಲು ಅವಳಿಗೆ ಸಾಧ್ಯವಾಗಲಿಲ್ಲ. ತಾವಿಬ್ಬರೂ ಒಂದೇ ದೋಣಿಯಲ್ಲಿನ ಪ್ರಯಾಣಿಕರು ಎಂದು ಅವಳಿಗೆ ತೋರಿತ್ತು. ಗೌರವ್ನಂಥ ರೂಪವಂತನಿಗೆ ಶೋಭಾ ತಕ್ಕ ಹೆಂಡತಿಯಾಗಿರಲಿಲ್ಲ. ಅವನ ರಸಿಕತೆ, ಆಕಾಂಕ್ಷೆಗೆ ಬೆಲೆ ಕೊಡುವ ಸ್ವಭಾವ ಅವಳಿಗಿರಲಿಲ್ಲ. ಸೌಭಾಗ್ಯಳ ಚೆಲುವು ಮಹತ್ವಾಂಕ್ಷೆಗೆ ಓಗೊಡಲು ಮುರುಳಿಗೆ ಆಗಿರಲಿಲ್ಲ. ಅವಳಂಥ ಸೌಂದರ್ಯ ನಿಧಿಯನ್ನು ಕಳೆದುಕೊಳ್ಳಲು ಗೌರವ್ಗೆ ಮನಸ್ಸಿರಲಿಲ್ಲ. ಶನಿವಾರ ಭಾನುವಾರ ಬಂದರೆ ಆಫೀಸಿಗೆ ರಜೆ ಎಂದು ಗೌರವ್ ಸೌಭಾಗ್ಯ ಇಬ್ಬರಿಗೂ ಬೇಸರ. ಸೌಭಾಗ್ಯ ಸೋಮವಾರಕ್ಕೆ ಜಾತಕ ಪಕ್ಷಿಯಂತೆ ಕಾಯುವಳು. ಭಾನುವಾರ ಇತ್ತೀಚೆಗೆ ಅವಳ ಪತಿಯ ಸಾನ್ನಿಧ್ಯವೂ ಬೇಕಾಗ್ತಿರ್ಲಿಲ್ಲ. ಏನೋ ಮಾತಿಗೆ ಮಾತು ಬೆಳೆಸಿ ಜಗಳ ತೆಗೆದು ಮುಸುಕು ಮೀರಿ ಮಲಗಿಬಿಡ್ತಿದ್ಲು. ಪೂರ್ವಿಯಂತೂ ಭಾನುವಾರ ಬಂತೆಂದರೆ ಮನೋರಮ್ಮಳ ಮನೆ ಬಿಟ್ಟು ಎಲ್ಲೂ ಬರ್ತಿರ್ಲಿಲ್ಲ. ಆ ದಿನ ಸೌಭಾಗ್ಯಳ ಹುಟ್ಟಿದ ಹಬ್ಬ.
ತಾಯಿಯ ಮನೆಯಲ್ಲಿದ್ದಾಗ ಹುಟ್ಟು ಹಬ್ಬವೆಂದು ಅವಳ ತಾಯಿ ದೇವರಿಗೆ ದೀಪ ಹಚ್ಚಿ ಪಾಯಸ ಮಾಡ್ತಿದ್ರು. ಸೌಭಾಗ್ಯಳ ಬಳಿ ಹಣವಿದ್ರೆ ಏನಾದರೂ ಕೊಂಡ್ಕೊಳ್ತಿದ್ಲು, ಇಲ್ಲದಿದ್ರೆ ಅದೂ ಇಲ್ಲ. ಮದುವೆಯಾದ ನಂತರವಾದರೂ ತನ್ನ ಪತಿ ತನ್ನ ಹುಟ್ಟು ಹಬ್ಬ ನೆನೆಸ್ಕೊಂಡು ತನಗಾಗಿ ಏನಾದರೂ ತಂದು ಕೊಡ್ತಾನೆಂದು ಸೌಭಾಗ್ಯ ಸಹಜವಾಗಿ ಆಸೆ ಇಟ್ಕೊಂಡಿದ್ಲು. ಆದರೆ ಮುರಳಿಗೆ ಅವಳ ಹುಟ್ಟಿದ ತಾರೀಕು ಒಮ್ಮೆಯೂ ನೆನಪಿಗೆ ಬರ್ತಿರ್ಲಿಲ್ಲ. ಒಂದೆರಡು ವರ್ಷಗಳು ಅವನಿಂದ ಶುಭಾಶಯ ನಿರೀಕ್ಷಿಸಿ ನಂತರ ನಿರಾಶಳಾದ ಸೌಭಾಗ್ಯ ತಾನೇ ಮುಂದಾಗಿ ಹೇಳ್ಕೊಳ್ತಿದ್ಲು. ರೀ, ಇವತ್ತು ನನ್ನ ಬರ್ತಡೇ, ಅದಕ್ಕೆ ಸೀರೆ ಪರ್ಚೇಸ್ ಮಾಡಿದೆ, ಚೆನ್ನಾಗಿದೆಯಾ? ಸರ್ವ ಅಲಂಕಾರ ಭೂಷಿತಳಾಗಿ ನಿಂತು ತನ್ನನ್ನು ಅವನು ಬರಸೆಳೆದು ಅಪ್ಪಿ ಮುದ್ದಿಸಿ ಶುಭಾಶಯ ಹೇಳಲಿ ಎಂಬ ಸಣ್ಣ ಆಸೆಯು ಅವನ ವರ್ತನೆಯಿಂದ ಬತ್ತಿ ಹೋಗ್ತಿತ್ತು. ಸೀರೆ ವಿಷಯ ನನಗೇನು ಗೊತ್ತಾಗುತ್ತೆ ಸೌಭಾಗ್ಯ, ನಿನಗೆಲ್ಲ ಕಲರ್ ಸೂಟ್ ಆಗುತ್ತೆ ಬಿಡು, ಮುರಳಿ ನಕ್ಕು ಹೇಳುತ್ತಿದ್ದ. ನೀವು ನನಗೇನು ಕೊಡ್ಸಲ್ವಾ? ಅವಳು ಕೆನ್ನೆ ಉಬ್ಬರಿಸಿದಾಗ ಮುರಳಿ ಆಶ್ಚರ್ಯದಿಂದ ಹುಬ್ಬೇರಿಸಿ ನೋಡುತ್ತಿದ್ದ. ನೀನು ಏನು ಬೇಕು ಹೇಳು, ಇವತ್ತೇ ಅಂಗಡಿಗೆ ಹೋಗಿ ತರೋಣ. ನಾನೇ ಕೇಳಿ ನಿಮ್ಮ ಕೈಯಲ್ಲಿ ತರಿಸ್ಕೊಳ್ಳೋಕ್ಕಿಂತ ನೀವೇ ಪ್ರೀತಿಯಿಂದ ನನಗಾಗಿ ಆರಿಸಿ ತಂದರೆ ನನಗೆಷ್ಟು ಸಂತೋಷವಾಗುತ್ತೆ ಗೊತ್ತಾ? ಸೌಭಾಗ್ಯ ಕೇಳಿದಳೆಂದು ಮುರಳಿ ಅವಳಿಗಾಗಿ ಗಾಢ ನೀಲಿ ಬಣ್ಣದ ಸೀರೆ ತಂದಿಟ್ಟಾಗ ಸೌಭಾಗ್ಯಳ ಮುಖ ಅರಳಿತು. ನಿಮಗೆ ಬೇರೆ ಬಣ್ಣಗಳೇ ಚೂಸ್ ಮಾಡೋಕೆ ಬರಲ್ವಾ? ಬರೀ ನೇರಳೆ, ನೀಲಿ ಇಂಥ ಬಣ್ಣಗಳು ಉಡೋಕೆ ನಾನೇನು ಮುದುಕಿನ? ನನ್ನ ಕಾಂಪ್ಲಿಕೇಶನ್ಗೆ ಒಪ್ಪುವಂಥ ಕಲರ್ ಸೆಲೆಕ್ಟ್ ಮಾಡೋಕೆ ಬರಲ್ವಾ ಎಂದು ಮುನಿಸಿಕೊಂಡಿದ್ಲು. ಒಟ್ನಲ್ಲಿ ಆ ದಿನವೆಲ್ಲ ದುಗುಡದಿಂದಲೇ ಕಳೆದಿತ್ತು. ಅದೆಲ್ಲ ನೆನೆಸ್ಕೊಂಡಾಗ ಸೌಭಾಗ್ಯಳಿಗೆ ತನ್ನ ಜನ್ಮದಿನವೆಂದು ಮುರಳಿಗೆ ಜ್ಞಾಪಿಸಲು ಮನಸ್ಸಾಗಲಿಲ್ಲ. ಇಂದಿನ ದಿನವೇ ವಿಷಯ ತಿಳಿದು ಗೌರವ್ ಹೇಳಿದ್ದ. Please subscribe the channel, like and share. Thank you.